Good morning friends, welcome back. Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಈಗ 5 ನಿಮಿಷದಲ್ಲಿ ಇನ್ಸ್ಟೆಂಟಾಗಿ ಮಾಡುವುದು ಮಸಾಲ ಚುರುಮರಿ ಮಾಡೋದು ತೋರಿಸ್ತೀನಿ. ಈಗ ಒಂದು ಸೇರು ಚುರುಮರಿ, ಒಂದು ಈರುಳ್ಳಿ, ಒಂದು ಟೊಮೆಟೊ, ಆಮೇಲೆ ಒಂದು ಸ್ಪ್ರಿಂಗ್ ಆನಿಯನ್, ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಆಲೂ ಬಾಜಿ ಹಾಕ್ಕೊತೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್, ಆನಂತರ ಒಂದು ಅರ್ಧ ಸ್ಪೂನ್ ಖಾರ ಹಾಕ್ತೀನಿ ಫ್ರೆಂಡ್ಸ್. ಜಾಸ್ತಿ ಹಾಕೋದಿಲ್ಲ ಖಾರ, ಹಸಿಮೆಣ್ಸಿನ್ಕಾಯಿ ಏನು ಬೇಡ, ಸ್ವಲ್ಪ ಹಾಕ್ತೀನಿ ಖಾರ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಎಣ್ಣೆ ಹಾಕ್ಕೊತೀನಿ ಒಂದೆರಡು ಸ್ಪೂನು. ಈಗ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡೇನಿ. ಈಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಒಮ್ಮೆ ಮಾಡಿ ತಿನ್ನಿ ಫ್ರೆಂಡ್ಸ್, ಯಾವ ಒಗ್ಗರಣೆನೂ ಬೇಡ, ಏನು ಬೇಡ, ಎಮರ್ಜೆನ್ಸಿಯಾಗಿ. ಈಗ ಸ್ವಲ್ಪ ಮಸಾಲ ಶೇಂಗಾ ಹಾಕ್ಕೋತೀನಿ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಪ್ಯಾಲ್ಕಾಯಿ ಆಸೆ ಹಚ್ಚಿ ತಿಂದು ತಿಂದು ತೋರ್ಸಾತಾಳ. ಈಗ ಖಾರ ಬೂಂದಿ ಹಾಕ್ಕೊತೀನಿ. ಮನೆಯಲ್ಲೇ ಮಾಡಿದ ಸೇವ್ ಇತ್ತು ಫ್ರೆಂಡ್ಸ್, ಮೊನ್ನೆ ಲಿಂಕ್ ಹಾಕೇನಿ ನೋಡಿ ಫ್ರೆಂಡ್ಸ, ಬೇಕಂದ್ರೆ ನೋಡಿ ಮಾಡ್ಕೊರಿ ಫ್ರೆಂಡ್ಸ. ಮನೆಯಲ್ಲಿ ಮಾಡಿದ್ದ ಸೇವ್ ಇದು. ಇದ್ರೊಳಗೆ ಒಂದು ಮಿಸ್ಟೇಕ್ ಏನು ಮಾಡಿದೆ ಅಂದ್ರೆ, ನಾನು ಖಾರ ಹಾಕಬಾರ್ದಾಗಿತ್ತು, ನನ್ನ ಮಗಳಿಗೆ ಸಪ್ಪನ್ ಬೇಕಾಗಿತ್ತು, ಖಾರ ಹಾಕಿ ಮಾಡಿಬಿಟ್ಟೆ. ಅದು ನಾನು ಒಬ್ಬಳೇ ತಿನ್ನೋದಾಗೈತಿ. ಈಗ ಮಿಕ್ಸ್ ಮಾಡ್ಕೊತೇನೆ ಫ್ರೆಂಡ್ಸ. ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಆದ ನಂತರ ಒಂದೆರಡು ಸ್ಪೂನ್ ಹುರ್ಗಡ್ಲೆ ಹಿಟ್ಟು ಹಾಕೋತೀನಿ. ಹುರ್ಗಡ್ಲೆ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಈಗ ಒಂದೆರಡು ಸ್ಪೂನಷ್ಟು ಹುರ್ಗಡ್ಲೆ ಹಿಟ್ಟು, ನೋಡಿ ಫ್ರೆಂಡ್ಸ್, ನನ್ನ ಮಗಳ ಬಾಯಿ ಸುಮ್ಮನೆ ಇರೋದಿಲ್ಲ. ಒಟ್ಟು ಅದನ್ನು ತಿನ್ನೆ ಇದನ್ನು ತಿನ್ನೆ. ಅವಳು ಮನ್ಯಾಗ ಇಲ್ಲಂದ್ರೆ ಬರೀ ಡಬ್ಬಿ ಎಲ್ಲ ಬದಿಗೆಡ್ತಿರ್ತಾಳೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸೂಪರ್ ಆಗೈತಿ. ತಾಟಿಗೆ ಹಾಕಿ ಕೊಡ್ತೀನಿ. ಬಿಸಿ ಬಿಸಿ ಚಹಾ ತರ್ತಾಳೆ ಮಗಳು. ಮಗಳು, ಮಗ, ನಾ ಮನೆಯವ್ರು ಇನ್ನೂ ಬಂದಿಲ್ಲ, ಇನ್ನೂ ಲೇಟ್. ಚಹಾ ಚುರುಮರಿ ತಿಂದು ಮಸ್ತಾಗಿ ಕುಂದಿರ್ತೇವೆ ಫ್ರೆಂಡ್ಸ್. ಸಾಯಂಕಾಲ ಮಳೆ ಬರಾಕತೈತಿ. ಈಗ ಮಗಳು ಟೇಸ್ಟ್ ನೋಡಿ ಹೇಳ್ತಾಳೆ ಫ್ರೆಂಡ್ಸ್. ಈಗ ಅವಳೇ ಹೇಳೋದು ಟೇಸ್ಟ್ ನಮ್ಮ ಮನ್ಯಾಗ ಉಪ್ಪಾಗೈತಿ, ಖಾರ ಆಗೈತಿ, ಏನು ಸಪ್ಪು ಏನು ಎಲ್ಲ ಅವಳೇ ಹೇಳ್ತಾಳೆ. ನೋಡಿ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you, thank you very much friends. ಹೆಚ್ಚು ಹೆಚ್ಚಾಗಿ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಗೆ ಎಲ್ಲರಿಗೆ ಶೇರ್ ಮಾಡಿರಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಏನರ ಹಂಗೆ ತಪ್ಪಾದ್ರೆ ಕಮೆಂಟ್ ಹಾಕಿ ತಿದ್ದುಕೊಂತೀನಿ. ಆದಷ್ಟು ತಿದ್ದುಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಯಾವ ವಿಡಿಯೋ ಮಾಡ್ಬೇಕಂತ ಕಮೆಂಟ್ ಮಾಡಿ ಹೇಳ್ರಿ, ನಾನು ಮಾಡಿ ಹಾಕ್ತೀನಿ ಫ್ರೆಂಡ್ಸ, ನನ್ನ ಕೈಲಿ ಆದಷ್ಟು. ಟೇಸ್ಟ್ ಹೆಂಗೈತಿ ಅಂತ ಹೇಳ್ದ ನೋಡಿ ಫ್ರೆಂಡ್ಸ, ಸೂಪರ್ ಆಗೈತಿ ಅಂತ ಹೇಳತ್ತಾಳ. Thank you friends, thank you very much.